ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಅರವತ್ತೈದು. ಸನಿಹಾ ತನ್ನ ಪ್ರೇಮದ ಕಾಣಿಕೆಯನ್ನಿತ್ತಿದ್ದಳು. ಅದರಿಂದ ಉತ್ತೇಜನಗೊಂಡ ಸಿದ್ದಾಂತ್ ಅವಳ ಕಣ್ಣು, ಕೆನ್ನೆ, ಗಲ್ಲಗಳನ್ನು ಮುದ್ದಿಸತೊಡಗಿದ. ಸನಿಹಾ ತನ್ನ ತೋಳುಗಳಿಂದ ಅವನನ್ನು ಬಿಗಿದಪ್ಪಿಕೊಂಡು ತನ್ನನ್ನು ತಾನು ಅವನಿಗೆ ಸಮರ್ಪಿಸಿಕೊಂಡಳು. ಒಲಿದ ಜೀವಗಳು ಒಂದಾಗಿದ್ದವು. ಗಾಡಿಯಿಂದ ಇಳಿದು ತಪ್ಪಿಸಿಕೊಳ್ಳಲು ಹೊರಟ ರಾಜಶೇಖರ್ ಅವರನ್ನು ಬಂಧಿಸಲಾಯಿತು. ರಾಜಶೇಖರ್ ಅವರು ಡ್ರೈವರ್ಗೆ ಗಾಡಿ ಸ್ಟಾರ್ಟ್ ಮಾಡಲು ಹೇಳಿದರು. ಅವರು ಅಲ್ಲಿಂದ ಹೊರಟರು. ಅಷ್ಟರಲ್ಲಿ ಪೊಲೀಸ್ ವಾಹನವೊಂದು ಅವರ ಮುಂದಿನಿಂದ ಬರುವುದು ಕಾಣಿಸಿತು ರಾಜಶೇಖರ್ಗೆ. ಅವರು ಬೇಗ ಇಲ್ಲಿಂದ ಹೋಗೋಣ ಎಂದು ಡ್ರೈವರ್ಗೆ ಆದೇಶವಿತ್ತರು. ಈ ರಾತ್ರಿ ಹೊತ್ತು ಅದು ತಮ್ಮ ಮನೆಯ ಕಡೆಗೆ ಬರುತ್ತಿದ್ದಾರಲ್ಲ, ರಾಜಶೇಖರ್ ಗಾಬರಿಗೊಂಡರು. ರಾಜಶೇಖರ್ ಗಾಡಿಯ ಹಿಂದಿನ ಸೀಟಿನಲ್ಲಿ ಕುಳಿತವರು ಸೀಟಿನ ಕೆಳಗೆ ಹಾಗೆ ಮಲಗಿಕೊಂಡರು. ಅಲ್ಲಿಂದಲೇ ಡ್ರೈವರ್ಗೆ, ಒಂದು ವೇಳೆ ಗಾಡಿಯಲ್ಲಿ ಯಾರಾದರೂ ಇದ್ದಾರಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಡು ಎಂದು ಆದೇಶವನ್ನಿತ್ತರು. ಅವರು ಎಣಿಸಿದಂತೆಯೇ ಆಗಿತ್ತು. ಆ ಗಾಡಿಯಲ್ಲಿ ಪೊಲೀಸ್ನವರು ರಾಜಶೇಖರ್ ಅವರನ್ನು ಹುಡುಕಿಕೊಂಡು ಬಂದವರಾಗಿದ್ದರು. ಅದು ಅವರ ಮನೆ ಕಡೆಯಿಂದ ಬಂದ ಗಾಡಿಯಾಗಿತ್ತಲ್ಲ, ಆದ್ದರಿಂದ ಪೊಲೀಸರು ನಿಲ್ಲಿಸಿ, ಗಾಡಿ ನಿಲ್ಲಿಸಿ ಎಂದು ಡ್ರೈವರ್ ಬಳಿ ಹೇಳಿ ಗಾಡಿಯನ್ನು ನಿಲ್ಲಿಸಿಕೊಂಡರು. ಡ್ರೈವರ್ ಗಾಡಿ ನಿಲ್ಲಿಸಿ ಸ್ವಲ್ಪವೇ ಡೋರ್ನ ಗಾಜನ್ನು ಕೆಳಗಿಳಿಸಿ ಅವರತ್ತ ಏನೆಂಬಂತೆ ನೋಡಿದ. ನೀವು ಯಾವ ಕಡೆಯಿಂದ ಬರ್ತಾ ಇದ್ದೀರಾ, ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಗಾಡಿಯಲ್ಲಿ ಎಷ್ಟು ಜನ ಇದ್ದೀರಾ ಎಂದು ಪ್ರಶ್ನಿಸಿದರು. ನಾನು ನೆಕ್ಸ್ಟ್ ರೋಡಲ್ಲಿ ರಾಜಗೋಪಾಲ್ ಅವರ ಮನೆಗೆ ನನ್ನ ಫ್ರೆಂಡ್ನ ಡ್ರಾಪ್ ಮಾಡೋಕೆ ಅಂತ ಬಂದಿದ್ದು. ಅದೇ ನೆಕ್ಸ್ಟ್ ರೋಡಲ್ಲಿ ಕೊನೆ ಮನೆ ಇದೆಯಲ್ಲ ಅದು. ಗಾಡಿಯಲ್ಲಿ ನಾನೊಬ್ಬನೇ ಇರೋದು. ಈಗ ಮತ್ತೆ ನಮ್ಮ ಮನೆ ಕಡೆ ಹೊರಟಿದ್ದೀನಿ ಸರ್. ಹಿಂದಿನ ಡೋರ್ ಓಪನ್ ಮಾಡಿ ತೋರಿಸ್ಲಾ ಎಂದು ಧೈರ್ಯವಾಗಿ ಕೇಳಿದ ಡ್ರೈವರ್. ಹಿಂದೆ ಸೀಟಿನಲ್ಲಿ ಮಲಗಿದ್ದ ರಾಜಶೇಖರ್ ಅವರ ಎದೆ ಇನ್ನಿಲ್ಲದ ಆತಂಕದಿಂದ ವೇಗವಾಗಿ ಹೊಡೆದುಕೊಳ್ಳುತ್ತಿತ್ತು. ಡ್ರೈವರ್ಗೆ ಆ ಏರಿಯಾದವರ ಪರಿಚಯವಿತ್ತಲ್ಲ, ಹಿಂದಿನ ರೋಡಿನವರ ಹೆಸರು ಗೊತ್ತಿರುವುದರಿಂದ ಅದನ್ನು ಈಗ ಬಳಸಿಕೊಂಡಿದ್ದ ಡ್ರೈವರ್. ಅಲ್ಲಿ ಬೀದಿ ದೀಪವೂ ಸರಿಯಾಗಿ ಉರಿಯುತ್ತಿರಲಿಲ್ಲ. ಹಿಂದೆ ಕತ್ತಲಿದ್ದರಿಂದ ಏನೂ ಕಾಣಿಸುತ್ತಿರಲಿಲ್ಲ. ಅವರು ಗಾಡಿಯ ನಂಬರ್ ನೋಡಿಕೊಂಡರು. ಇದು ಅವರಿಗೆ ಬೇಕಾದ ಗಾಡಿ ಅಲ್ಲವಲ್ಲ. ಬೇಡ ಬೇಡ, ಒಬ್ನೇ ಇರೋದು ಅಂತ ಹೇಳಿದ್ಯಲ್ಲ, ಹೋಗು ಎಂದು ಹೇಳುತ್ತಾ ಅವರು ಮುಂದಕ್ಕೆ ರಾಜಶೇಖರ್ ಅವರ ಮನೆಗೆ ಹೊರಟರು. ಡ್ರೈವರ್ ಗಾಡಿ ಸ್ಟಾರ್ಟ್ ಮಾಡಿ ಮುಂದಕ್ಕೆ ತೆಗೆದುಕೊಂಡ. ಈಗ ನಿರಾಳವಾದ ರಾಜಶೇಖರ್ ಅವರು, ಸದ್ಯ ನಿನ್ನ ಬುದ್ಧಿವಂತಿಕೆಯಿಂದಾಗಿ ಇವತ್ತು ನಾನು ತಪ್ಪಿಸಿಕೊಂಡೆ, ಇನ್ನು ಬೇಗ ಹೋಗೋಣ ಎಂದು ಅವಸರಪಡಿಸಿದರು. ಗಾಡಿ ಮುಂದಕ್ಕೆ ಹೋಗುತ್ತಿದ್ದಂತೆಯೇ ಡ್ರೈವರ್ ರಾಜಶೇಖರ್ ಅವರನ್ನು ಕೇಳಿದ. ಸರ್, ಈಗ ಯಾವ ಕಡೆ ಹೋಗೋದು? ನಾವು ಆದಷ್ಟು ಬೇಗ ಆಂಧ್ರಕ್ಕೋ ಕೇರಳಕ್ಕೋ ಹೋಗೋಣ, ಅದೇ ಸೇಫ್ ನಮಗೆ. ರಾತ್ರಿ ಬೆಳಗಾಗುವುದರೊಳಗೆ ನಾವು ಸೇಫಾದ ಜಾಗ ತಲುಪಬೇಕು ಎಂದು ಹೇಳುತ್ತಾ ತಮ್ಮ ಸೆಲ್ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡರು ರಾಜಶೇಖರ್. ಅದೇ ಸಮಯಕ್ಕೆ ರಾಜಶೇಖರ್ ಅವರ ಮನೆಯ ಕಾಲಿಂಗ್ ಬೆಲ್ ಸದ್ದಾಯಿತು. ಬಾಗಿಲು ತೆರೆಯಲಿಲ್ಲ. ಮತ್ತೆ ಮತ್ತೆ ಕಾಲಿಂಗ್ ಬೆಲ್ ಮಾಡಿದರು.
ಪೊಲೀಸವರು ರಾಜಶೇಖರ್ ಅವರ ಮನೆ ಬಾಗಿಲಿಗೆ ಬಂದಾಗಿತ್ತಲ್ಲ. ಇತ್ತ ಸುಲೋಚನಾ ಅವರು ತುಂಬಾ ಆತಂಕಗೊಂಡರು. ಭಯದಿಂದಾಗಿ ಅವರ ಮೈ ನಡುಗಲು ಆರಂಭಿಸಿತ್ತು. ಗಂಟಲಿನಿಂದ ಸ್ವರವೇ ಬರುತ್ತಿರಲಿಲ್ಲ. ಅವರೊಬ್ಬರಿಗೆ ಪೊಲೀಸರನ್ನು ಎದುರಿಸಲು ತುಂಬಾ ಭಯವಾಗತೊಡಗಿತ್ತು. ಪತಿಯೇನೋ ಪೊಲೀಸರು ಬಂದು ಕೇಳಿದರೆ ತಾವು ಇಲ್ಲವೆಂದು ಹೇಳಬೇಕೆಂದು ಹೇಳಿದ್ದರು. ಆದರೆ ಅವರಿಗೆ ಬಾಗಿಲು ತೆಗೆಯಲೇ ಧೈರ್ಯ ಬರುತ್ತಿಲ್ಲ. ಅವರು ಮೊದಲ ಬಾರಿ ಇಂತಹ ಪರಿಸ್ಥಿತಿಯನ್ನು ಎದುರಿಸುತ್ತಿರುವುದು. ಮನೆಯಲ್ಲಿ ಮಕ್ಕಳು ಯಾರಾದರೂ ಇದ್ದರೆ ಒಳಿತು ಎನಿಸಿತು ಅವರಿಗೀಗ. ಹೊರಗಿನಿಂದ ಒಂದೇ ಸಮನೆ ಬಾಗಿಲು ಬಡಿಯುತ್ತಿದ್ದರು. ಕರೆಗಂಟೆ ಪ್ರೆಸ್ ಮಾಡುತ್ತಿದ್ದರು. ಯಾರಿದ್ದೀರಿ ಮನೆಯಲ್ಲಿ? ಬಾಗಿಲು ತೆಗೀರಿ. ನಿದ್ದೆ ಮಾಡ್ಬಿಟ್ಟಿದ್ದೀರಾ? ರಾಜಶೇಖರ್, ರಾಜಶೇಖರ್ ಅವರೇ, ನಿಮ್ಮತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಬಾಗಿಲು ತೆಗೀರಿ. ಒಳಗಿನಿಂದ ಯಾವ ಸ್ವರವೂ ಬರಲಿಲ್ಲ. ಬಾಗಿಲು ತೆರೆಯಲಿಲ್ಲ. ನೀವು ಬಾಗಿಲು ತೆಗೀಲಿಲ್ಲ ಅಂದ್ರೆ ನಾವೀಗ ಹೊರಟು ಹೋಗ್ತೀವಿ ಅಂದ್ಕೊಂಡ್ರಾ? ನಿಮ್ಮ ಗಾಡಿ ಇಲ್ಲಿ ಹೊರಗೆ ಇದೆ. ಆದ್ರಿಂದ ನೀವು ಮನೆಯಲ್ಲಿದ್ದೀರಾ ಅಂತ ಗೊತ್ತು. ಹೊರಗಿನಿಂದಲೇ ಹೇಳಿದರು. ಕೊನೆಗೆ ಕಿಟಕಿ ಓಪನ್ ಮಾಡಿದರು ಸುಲೋಚನಾ. ಮೇಡಂ, ಇದು ರಾಜಶೇಖರ್ ಅವರ ಮನೆ ಅಲ್ವಾ? ರಾಜಶೇಖರ್ ಅವರು ಇದ್ದಾರಾ? ಅವರತ್ರ ನಾವು ಮಾತಾಡ್ಬೇಕು ಎಂದು ಹೇಳಿದರು ಪೊಲೀಸ್. ಸುಲೋಚನಾ ಅವರು ಹೆದರಿ ನಡುಗುತ್ತಲೇ ಉತ್ತರವಿತ್ತರು. ಇಲ್ಲ, ಅವರು ಮನೆಯಲ್ಲಿಲ್ಲ. ಮನೆಯಲ್ಲಿ ನಾನೊಬ್ಳೇ ಇರೋದು. ಹಾಗೆ ಹೇಳಿದಾಗ ಅವರು ಹೊರಟು ಹೋಗುವರೆಂದಂದುಕೊಂಡಿದ್ದರು ಸುಲೋಚನಾ. ಆದರೆ ಅವರು ಬಿಡಲಿಲ್ಲ. ನೀವು ಸುಳ್ಳು ಹೇಳ್ತೀರಾ ಅಂತ ಅನ್ನಿಸ್ತಾ ಇದೆ. ಬಾಗಿಲು ತೆರೀರಿ. ನಾವು ಒಳಗೆ ಬಂದು ಚೆಕ್ ಮಾಡ್ಬೇಕು. ನಾವು ಪೊಲೀಸ್ ಸ್ಟೇಷನ್ನಿಂದ ಬಂದಿರೋದು. ನಮಗೆ ಅವರ ಮೇಲೆ ಕಂಪ್ಲೇಂಟ್ ಬಂದಿದೆ. ಅವರ ಮಾತು ಕೇಳಿ ಸುಲೋಚನಾ ಅವರಿಗೆ ಇನ್ನೂ ಭಯವಾಯಿತು. ಗತ್ಯಂತರವಿಲ್ಲದೆ ಭಯಪಡುತ್ತಲೇ ಸುಲೋಚನಾ ಅವರು ಮನೆ ಬಾಗಿಲು ಓಪನ್ ಮಾಡಿದರು. ಪೊಲೀಸ್ನವರು ಒಳಬರುತ್ತಲೇ ಎಲ್ಲಿ ರಾಜಶೇಖರ್? ಅವರನ್ನು ಬರೋಕೆ ಹೇಳಿ. ಸುಲೋಚನಾ ಅವರು ನಿಂತಲ್ಲಿಂದ ಕದಲಲಿಲ್ಲ. ಅವರು ಮನೆಯಲ್ಲಿಲ್ಲ ಸರ್ ಎಂದು ಉತ್ತರಿಸಿದರು. ಹಾಗಾದರೆ ನಾವು ಇಡೀ ಮನೆಯನ್ನು ಚೆಕ್ ಮಾಡ್ಬೇಕು ಎಂದು ಮನೆ ಪೂರ್ತಿ ಹುಡುಕಿದರು. ಆದರೆ ರಾಜಶೇಖರ್ ಆಗಲೇ ತಪ್ಪಿಸಿಕೊಂಡಾಗಿತ್ತಲ್ಲ. ಅವರಿಗೆ ಸಿಗಲಿಲ್ಲ. ಮೇಡಂ, ನೀವು ಹೇಳಿರುವುದು ಸತ್ಯ. ನಿಮ್ಮನೇಲಿ ರಾಜಶೇಖರ್ ಅವರು ಇಲ್ಲ. ಆದರೆ ಸ್ವಲ್ಪ ಹೊತ್ತಿನ ಮೊದಲು ಅವರು ಇಲ್ಲಿಂದಲೇ ಫೋನಲ್ಲಿ ಮಾತಾಡ್ತಾ ಇದ್ರು ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ನಾವು ಬರ್ತೀವಿ ಅಂತ ಅವರಿಗೆ ಯಾರೋ ಮಾಹಿತಿ ಕೊಟ್ಟಿದ್ದಾರೆ. ಆದ್ದರಿಂದ ಅವರು ತಪ್ಪಿಸಿಕೊಂಡಿರೋದು. ಈಗ ಹೇಳಿ, ಅವರು ಎಲ್ಲಿಗೆ ಹೋಗಿದ್ದಾರೆ? ಮನೆಯಿಂದ ಹೊರಟು ಎಷ್ಟು ಹೊತ್ತಾಯಿತು? ಸುಲೋಚನಾ ಅವರಿಗೆ ಅವರ ಪ್ರಶ್ನೆಗಳಿಗೆ ಏನು ಉತ್ತರಿಸಬೇಕೆಂದು ತೋಚುತ್ತಿಲ್ಲ. ಆದರೂ ಈಗ ಏನಾದರೂ ಉತ್ತರ ಕೊಡಲೇಬೇಕು. ಭಯದಿಂದಲೇ ಬಾಯಿ ಒಡೆದರೂ ಅವರ ಗಂಟಲಿನಿಂದ ಸ್ವರ ಏಳಲಿಲ್ಲ. ನೋಡಿ, ನಿಮಗೆ ಅವರು ಎಲ್ಲಿ ಹೋಗಿದ್ದಾರೆ ಅಂತ ವಿಷಯ ಗೊತ್ತಿದೆ. ಆದರೂ ನೀವು ಬಾಯ್ಬಿಡ್ತಾ ಇಲ್ಲ. ಒಳ್ಳೆ ಮಾತಿಂದ ಉತ್ತರ ಕೊಟ್ಟರೆ ಸರಿ. ಇಲ್ಲ ಅಂದ್ರೆ ನಿಮ್ಮನ್ನ ಕರ್ಕೊಂಡು ಹೋಗಿ ಸ್ಟೇಷನ್ನಲ್ಲಿ ವಿಚಾರಿಸ್ಕೋತೀವಿ. ಹೆದರಿಸಿದರೆ ಸುಲೋಚನಾ ಅವರು ಬಾಯಿ ಬಿಡಬಹುದೆಂದು ಕೇಳಿದರು. ಭಯ ಆತಂಕದಿಂದಾಗಿ ಸುಲೋಚನಾ ಅವರ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ಅವರ ಸಹಾಯಕ್ಕೆ ಅಲ್ಲಿ ಯಾರೂ ಇರಲಿಲ್ಲ. ಅವರು ಮನೆಯಿಂದ ಹೊರಗೆ ಹೋಗಿದ್ದಾರೆ. ಎಲ್ಲಿಗೆ ಅಂತ ನನ್ನತ್ರ ಹೇಳ್ಲಿಲ್ಲ. ತಡೆ ತಡೆದು ಅಷ್ಟನ್ನು ಹೇಳಲು ಶಕ್ತವಾದರು ಸುಲೋಚನಾ. ಅಂದ್ರೆ ಬೇರೆ ಗಾಡಿಯಲ್ಲಿ ಹೋದ್ರಾ? ಅಷ್ಟರಲ್ಲಿ ಅವರ ಜೊತೆ ಬಂದ ಇನ್ಸ್ಪೆಕ್ಟರ್ ಹೇಳಿದ. ಸರ್, ನಾವಾಗ ಬರುವಾಗ ಒಂದು ಗಾಡಿ ಆ ಕಡೆ ಹೋಯ್ತಲ್ಲ, ಆ ಗಾಡಿಯಲ್ಲಿ ಹೋದ್ರೇನೋ ಅನ್ಸುತ್ತೆ. ನಮ್ಮ ಪೇದೆ ಲಿಂಗರಾಜು ಗಾಡಿ ನಂಬರ್ ಓದ್ಕೊಂಡಿದ್ದಾನೆ. ನಂಬರ್ ನೆನಪಿದ್ಯಾ ಅಂತ ಅವನಲ್ಲಿ ಕೇಳೋಣ.
ಲಿಂಗರಾಜುವನ್ನು ವಿಚಾರಿಸಿಕೊಂಡರು. ನೆನಪಿದೆ ಸರ್, ಹೇಳ್ತೀನಿ. ನಂಗೆ ಆಗ್ಲೇ ಡೌಟ್ ಬಂದಿತ್ತು. ಅದೇ ಕಾರಣಕ್ಕೆ ನಾನು ಗಾಡಿ ನಂಬರನ್ನು ನೋಡ್ಕೊಂಡಿರೋದು ಎಂದು ಹೇಳುತ್ತಾ ಗಾಡಿ ನಂಬರನ್ನು ಹೇಳಿದ. ಗಾಡಿಯ ಡ್ರೈವರ್ ಸೇರಿ ನಾಲ್ಕು ಜನ ಪೊಲೀಸ್ನವರು ಬಂದಿದ್ದರು. ನಾವೀಗಲೇ ಫೋನ್ ಮಾಡಿ ಸ್ಟೇಷನ್ಗೆ ತಿಳಿಸ್ಬೇಕು. ಈ ಗಾಡಿ ಎಲ್ಲಾದ್ರೂ ಕಾಣಸಿಕ್ಕಿದ್ರೆ ತಕ್ಷಣವೇ ಅದರೊಳಗೆ ರಾಜಶೇಖರ್ ಅವರಿದ್ದಾರಾ ಅಂತ ಚೆಕ್ ಮಾಡೋಕೆ ಹೇಳ್ಬೇಕು. ಆಯ್ತು ಸರ್, ನಾನು ಈಗ್ಲೇ ಕಾಲ್ ಮಾಡಿ ಹೇಳ್ತೀನಿ ಹೇಳಿದ ಲಿಂಗರಾಜು. ಬಳಿಕ ಅವರು ಹೇಳಿದರು, ನಿಮ್ಮ ಫೋನಿಂದ ಕಾಲ್ ಮಾಡಿ ನೋಡಿ, ನಿಮ್ಮ ಪತಿ ಫೋನ್ ತೆಗೀತಾರಾಂತ. ಅವರೇ ಸುಲೋಚನಾ ಅವರ ಸೆಲ್ ಫೋನ್ನಿಂದ ರಾಜಶೇಖರ್ ಅವರಿಗೆ ಕರೆ ಮಾಡಿದರು. ರಾಜಶೇಖರ್ ಅವರ ಫೋನ್ ಸ್ವಿಚ್ಡ್ ಆಫ್ ಎಂದು ಬರುತ್ತಿತ್ತು. ಆಗ ನಮ್ಗೆ ಚಳ್ಳೆಹಣ್ಣು ತಿನ್ನಿಸಿ ಹೋದ ಹಾಗೆ ಈಗ ತಪ್ಪಿಸಿಕೊಳ್ಬಹುದು ಅಂತ ಅಂದ್ಕೊಂಡಿದ್ದಾರೆ. ಅದು ಸಾಧ್ಯವೇ ಇಲ್ಲ. ಇವತ್ತವರು ಹೇಗಾದ್ರೂ ಸಿಕ್ಕಿಹಾಕೋತಾರೆ. ನಿಮ್ಮ ಮಕ್ಕಳ ಮನೆ ಎಲ್ಲಿ, ಅಲ್ಲೇನಾದ್ರೂ ಹೋಗಿದ್ದಾರಾ? ಪ್ರಶ್ನಿಸಿದರು ಪೊಲೀಸರು. ತಮ್ಮ ದೊಡ್ಡ ಮಗಳ ಮನೆಯ ಅಡ್ರೆಸ್ ಹೇಳಿ. ಅಲ್ಲಿಗೆ ಹೋಗಿಲ್ಲ ಸರ್ ಹೇಳಿದರು ಸುಲೋಚನಾ. ರಾಜಶೇಖರ್ ಎಲ್ಲಿ ಹೋಗಿದ್ದಾರೆ ಅಂತ ತಿಳಿಯೋಕೋಸ್ಕರ ಈಯಮ್ಮನ್ನ ಕರ್ಕೊಂಡು ಹೋಗೋದಾ ಸರ್ ಒಬ್ಬ ಪ್ರಶ್ನಿಸಿದ. ಬೇಡ ಬೇಡ, ಇವರಿಗೆ ಏನೂ ಗೊತ್ತಿದ್ದ ಹಾಗೆ ಕಾಣಿಸ್ತಾ ಇಲ್ಲ. ಮತ್ತೆ ಇವರ ಮೇಲೆ ಯಾವ ಕಂಪ್ಲೇಂಟೂ ಬಂದಿಲ್ಲ ನಮ್ಗೆ. ಅಲ್ಲದೆ ನಮ್ಮ ಜೊತೆ ಲೇಡಿ ಪೊಲೀಸ್ ಕೂಡ ಬಂದಿಲ್ವಲ್ಲ. ನಾವೀಗ ಹೊರಡ್ತಾ ಇದ್ದೀವಿ. ಆದರೆ ರಾಜಶೇಖರ್ ಅವರು ಬಂದ ತಕ್ಷಣ ನಮ್ಮ ಸ್ಟೇಷನ್ಗೆ ಕಾಲ್ ಮಾಡಿ ಹೇಳ್ಬೇಕು. ರಾಜು, ಅವರಿಗೆ ನಂಬರ್ ಕೊಡು. ನಿಮಗೆ ಏನಾದ್ರೂ ಮಾಹಿತಿ ಗೊತ್ತಿದ್ರೆ ನಮಗೆ ತಕ್ಷಣ ತಿಳಿಸ್ಬೇಕು. ಮುಚ್ಚಿಡೋಕೆ ಪ್ರಯತ್ನ ಪಡ್ಬೇಡಿ ಎಂದು ಹೇಳಿ ಅವರು ಅಲ್ಲಿಂದ ಹೊರಟರು. ಅವರು ಹೋಗಿ ಸುಮಾರು ಅರ್ಧ ಗಂಟೆಯಾದ ಬಳಿಕ ಸುಲೋಚನಾ ಅವರ ಆತಂಕ ಸ್ವಲ್ಪ ತಹಬದಿಗೆ ಬಂದಿತ್ತು. ಅವರಿಗೆ ಈಗಲೂ ಮನೆಯಲ್ಲಿ ಒಬ್ಬರೇ ಇರಲು ಭಯವಾಗುತ್ತಿತ್ತು. ದೊಡ್ಡ ಮಗಳಿಗೆ ಕರೆ ಮಾಡಿದರು. ಸಾರಿಕಾ ಮತ್ತು ಸಂದೀಪ್ ಇಬ್ಬರೂ ಮಲಗಿಬಿಟ್ಟಿದ್ದರು. ಅಷ್ಟು ರಾತ್ರಿ ಹೊತ್ತಿನಲ್ಲಿ ತಾಯಿಯ ಕರೆ ಕಂಡು ಆಶ್ಚರ್ಯದಿಂದಲೇ ಕಾಲ್ ಸ್ವೀಕರಿಸಿದಳು ಸಾರಿಕಾ. ಹಲೋ ಅಮ್ಮ ಎಂದು ಮಗಳು ಹೇಳುತ್ತಲೇ ಸುಲೋಚನಾ ಅವರ ದುಃಖದ ಕಟ್ಟೆ ಒಡೆದು ಹೋಗಿತ್ತು. ಅವರೀಗ ಮಾತಾಡಲಿಲ್ಲ. ಬದಲಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಹೇಳಮ್ಮ, ಏನಾಯ್ತು? ಅಪ್ಪ ಎಲ್ಲಿ? ಅಪ್ಪ ಚೆನ್ನಾಗಿದ್ದಾರಾ? ನೀನು ಹೀಗೆ ಅಳ್ತಾ ಇದ್ರೆ ನಂಗೆ ಹೇಗೆ ಅರ್ಥ ಆಗ್ಬೇಕು, ಬಿಡಿಸಿ ಹೇಳು ಕೇಳಿದಳು ಸಾರಿಕಾ. ಸಾವರಿಸಿಕೊಂಡು ಉತ್ತರಿಸಿದರು ಸುಲೋಚನಾ. ರಾಜಶೇಖರ್ ಅವರು ತಮಗೆ ತಿಳಿಸಿದ ವಿಷಯವನ್ನು ವಿವರಿಸಿದ ಬಳಿಕ ಪೊಲೀಸರು ಬಂದ ವಿಷಯದ ವರೆಗೆ ಎಲ್ಲವನ್ನೂ ತಿಳಿಸಿದರು. ತಾಯಿಯ ಮಾತು ಕೇಳಿ ಸಾರಿಕಾಗೆ ಇನ್ನಿಲ್ಲದ ಆಶ್ಚರ್ಯ ಮಾತ್ರವಲ್ಲ, ಆಘಾತವೂ ಆಗಿಬಿಟ್ಟಿತ್ತು. ಆದರೂ ಅದನ್ನು ತೋರ್ಪಡಿಸದೆ ತಾಯಿಗೆ ಧೈರ್ಯ ಹೇಳಿದಳು. ನೀನೇನೂ ಭಯ ಪಡ್ಬೇಡ, ನಾವಿಬ್ರೂ ಈಗ ಅಲ್ಲಿಗೆ ಬರ್ತೀವಿ. ನಾನೀಗ ಅಪ್ಪಂಗೆ ಕರೆ ಮಾಡಿ ನೋಡ್ತೀನಿ. ಅವರ ಫೋನ್ ಸ್ವಿಚ್ಡ್ ಆಫ್ ಅಂತ ಬಂತು. ಸಾರಿಕಾ ಬಳಿಕ ಸಂದೀಪ್ಗೆ ಎಲ್ಲ ವಿಷಯಗಳನ್ನು ವಿವರಿಸಿ ಹೇಳಿ ಅವರಿಬ್ಬರೂ ತಾಯಿಯ ಮನೆಗೆ ಹೊರಟರು. ಇದೇ ಸಂದರ್ಭದಲ್ಲಿ ರಾಜಶೇಖರ್ ಅವರು ಪ್ರಯಾಣಿಸುತ್ತಿದ್ದ ಕಾರು ಶರವೇಗದಲ್ಲಿ ಮುಂದೆ ಸಾಗುತ್ತಿತ್ತು. ಡ್ರೈವರ್ ರಾಜಶೇಖರ್ ಅವರ ಬಳಿ ಪ್ರಶ್ನಿಸಿದ, ಸರ್.
ಸರ್, ಆ ಪೊಲೀಸ್ ಪೇದೆ ಹಿಂದೆ ನೋಡ್ತಾ ಇದ್ದ. ನೀವೆಲ್ಲಿ ಸಿಕ್ಕಿಹಾಕಿಕೊಂಡ್ಬಿಡ್ತೀರೋ ಅಂತ ಭಯದಿಂದಲೇ ಇದ್ದೆ. ನೀವು ಸೀಟಲ್ಲಿ ಇರ್ಲಿಲ್ವಾ? ಇಲ್ಲ. ನಾನು ಸೀಟ್ ಕೆಳಗೆ ಅವಿತು ಕೂತ್ಕೊಂಡಿದ್ದೆ. ಟವೆಲನ್ನ ನನ್ನ ಮೈಮೇಲೆ ಹಾಕ್ಕೊಂಡಿದ್ದೆ. ಮತ್ತೆ ಕತ್ತಲಿತ್ತಲ್ಲ, ಆದ್ದರಿಂದ ಕಾಣಿಸ್ಲಿಲ್ಲ. ಅವರು ಹಾಗೆ ಮಾತಾಡುತ್ತಿದ್ದಾಗಲೇ ಅವರ ಗಾಡಿಯ ಎದುರಿಗೆ ಅಡ್ಡವಾಗಿ ಒಂದು ಗಾಡಿ ಬಂದು ನಿಂತಿತ್ತು. ಸಡನ್ನಾಗಿ ಗಾಡಿ ಅಡ್ಡ ಬಂದಿತಲ್ಲ, ಡ್ರೈವರಿಗೆ ಗಾಡಿ ನಿಲ್ಲಿಸದೆ ಬೇರೆ ನಿರ್ವಾಹವೇ ಇರಲಿಲ್ಲ. ಅವನು ಸಡನ್ ಬ್ರೇಕ್ ಹಾಕಿ ಗಾಡಿ ನಿಲ್ಲಿಸಿದ್ದ. ಒಮ್ಮೆಲೇ ಗಾಡಿ ನಿಂತಿತು. ಈಗ ಡ್ರೈವರ್ಗೆ ತಾವು ಸಿಕ್ಕಿಹಾಕಿಕೊಂಡೆವು ಎಂದು ಗೊತ್ತಾಯಿತು. ಅವನು ಗಾಡಿ ರಿವರ್ಸ್ ತೆಗೆದು ಹೋಗಲು ಸಾಧ್ಯವೇ ಎಂದು ನೋಡುತ್ತಿದ್ದ. ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ರಾಜಶೇಖರ್ ಅವರಿಗೂ ಅದು ಅರಿವಾಯಿತು. ಆದರೆ ಅವರ ಹಿಂದೆ ಇನ್ನೊಂದು ಪೊಲೀಸ್ ವಾಹನವೂ ಕಾಣಿಸಿತು. ಗಾಡಿಯಿಂದ ಇಳಿದು ಓಡಿ ತಪ್ಪಿಸಿಕೊಳ್ಳಬೇಕೆಂದು ಹೊರಟ ರಾಜಶೇಖರ್ ಅವರನ್ನು ಬಂಧಿಸಲಾಯಿತು. ಇತ್ತ ಇದೇ ಸಂದರ್ಭದಲ್ಲಿ ಸಿದ್ದಾಂತ್ನ ಅಪ್ಪುಗೆಯಲ್ಲಿದ್ದ ಅವಳ ದೇಹ ನವಿರಾಗಿ ಕಂಪಿಸುತ್ತಿರುವುದು ಅವನ ಗಮನಕ್ಕೂ ಬಂದಿತ್ತು. ಸಿದ್ದಾಂತ್ ಮುಖ ಬಾಗಿಸಿ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ, ನನ್ನ ಪ್ರಶ್ನೆಗೆ ನೀನಿನ್ನೂ ಉತ್ತರ ಕೊಟ್ಟಿಲ್ಲ. ಎಸ್ ಆರ್ ನೋ ಎರಡರಲ್ಲಿ ಒಂದು ಹೇಳು. ಹೀಗೆ ಮೌನವಾಗಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ನಾನು ಅನ್ಕೋತೀನಿ. ಅವಳ ಒಪ್ಪಿಗೆ ಎಂದು ತಿಳಿದುಕೊಳ್ಳುತ್ತೇನೆ ಎಂಬರ್ಥದಲ್ಲಿ ಹೇಳಿದ ಸಿದ್ದಾಂತ್. ಈಗಲೂ ಕೂಡ ಸನಿಹಾಳಿಂದ ಯಾವ ಉತ್ತರವೂ ಬರಲಿಲ್ಲ. ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದ. ಅವಳ ಕಣ್ಣುಗಳಲ್ಲಿ ವಜ್ರದ ಹೊಳಪಿತ್ತು. ಅವಳ ಮುಖದಲ್ಲಿದ್ದ ಅನುರಾಗವನ್ನು ಅವನು ಗಮನಿಸಿದ. ಲಜ್ಜೆಯಿಂದ ಆವೃತವಾದ ನಾಚಿ ಕೆಂಪೇರಿದ ಅವಳ ಅವಳ ಮುಖವೇ ಅವನನ್ನು ಆಹ್ವಾನಿಸಿತ್ತು. ಸಿದ್ದಾಂತ್ ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ನಿನ್ನ ಬಾಯಿ ಉತ್ತರಿಸದಿದ್ರೆ ಬೇಡ, ನಿನ್ನ ಕಣ್ಣುಗಳಲ್ಲಿ ನಂಗೆ ಉತ್ತರ ಸಿಕ್ತು ಎಂದು ಹೇಳಿ ಅವಳನ್ನು ತನ್ನ ಬಲಿಷ್ಠವಾದ ತೋಳುಗಳಲ್ಲಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ ಸಿದ್ದಾಂತ್. ಅವಳ ಹಣೆಗೆ ಹೂಮುತ್ತನ್ನಿತ್ತ. ಇಷ್ಟು ಹೊತ್ತು ಸುಮ್ಮನಿದ್ದ ಸನಿಹಾ ಈಗ ಅವನಿಗೆ ತನ್ನ ಪ್ರೇಮದ ಕಾಣಿಕೆಯನ್ನಿತ್ತಿದ್ದಳು. ಅದರಿಂದ ಉತ್ತೇಜನಗೊಂಡ ಸಿದ್ದಾಂತ್ ಅವಳ ಕಣ್ಣು, ಕೆನ್ನೆ, ಗಲ್ಲ ಗಳನ್ನು ಮುದ್ದಿಸತೊಡಗಿದ. ಬಳಿಕ ಅವನು ಅವಳ ತುಟಿಗಳ ಜೇನು ಹೀರತೊಡಗಿದ. ಸನಿಹಾ ತನ್ನ ತೋಳುಗಳಿಂದ ಅವನನ್ನು ಬಿಗಿದಪ್ಪಿಕೊಂಡಳು. ಸಿದ್ದಾಂತ್ ಅವಳನ್ನು ಬಾಚಿ ತಬ್ಬಿ ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಬಂಧಿಸಿಕೊಂಡ. ಇಬ್ಬರಿಗೂ ಮಾತು ಬೇಕಾಗಿರಲಿಲ್ಲ. ಮೌನ ಹಿತವಾಗಿತ್ತು. ಅವನ ಬಿಸಿ ಅಪ್ಪುಗೆಯಲ್ಲಿ ಕರಗಿಹೋಗಿದ್ದಳು ಸನಿಹಾ. ಸಿದ್ದಾಂತ್ ತನ್ನ ಪ್ರೀತಿಯಿಂದಲೇ ಅವಳನ್ನು ಗೆದ್ದುಕೊಂಡು ಬಿಟ್ಟಿದ್ದ. ಸನಿಹಾ ಅವನ ಪ್ರೀತಿಗೆ ಸೋತು ಶರಣಾಗಿ ಬಿಟ್ಟಿದ್ದಳು. ಸಿದ್ದಾಂತ್ ಹೇಳಿದಂತೆಯೇ ಸಿದ್ದಾಂತ್ ಗೆ ಸೋತು ಸೋಲುವುದರಲ್ಲಿದ್ದ ಸುಖ ಇಂದು ಅನುಭವಿಸಿದ್ದಳು. ನಾಚಿ ಕೆಂದಾವರೆಯಂತೆ ಅರಳಿದ ಅವಳ ಮುಖದ ಸೊಬಗನ್ನು ಸಿದ್ದಾಂತ್ ತನ್ನ ಕಣ್ಣಿನ ಕ್ಯಾಮೆರಾದಲ್ಲಿ ಸೆರೆ ಹಿಡಿದುಕೊಳ್ಳುತ್ತಿದ್ದ. ತನ್ನನ್ನು ತಾನು ಅವನಿಗೆ ಸಮರ್ಪಿಸಿಕೊಂಡಳು ಸನಿಹಾ. ಒಲಿದ ಜೀವಗಳು ಒಂದಾಗಿದ್ದವು. ಸಿದ್ದಾಂತ್ ಹೇಳಿದಂತೆ ಅಂದಿನ ರಾತ್ರಿ ಸುಮಧುರ ರಾತ್ರಿಯಾಗಿತ್ತು. ಮಾತ್ರವಲ್ಲ, ಅದೇ ದಿನ ರಾತ್ರಿ ಅವರ ವೈರಿ ಅರೆಸ್ಟ್ ಆಗಿಬಿಟ್ಟಿದ್ದನಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.